Hello, hi, ನಮಸ್ಕಾರ ಎಲ್ಲರಿಗೂ. ಡೇ ಒನ್ ಆಫ್ ನವರಾತ್ರಿ ಹೀಗಿತ್ತು. ಜೀವನದ ಎಲ್ಲ ಸಮಸ್ಯೆಗಳಿಂದ ನಿಮ್ಮನ್ನು ರಕ್ಷಿಸಲು ದುರ್ಗಾದೇವಿ ಯಾವಾಗಲೂ ನಿಮ್ಮೊಂದಿಗೆ ಇರಲೆಂದು ನಾನು ಬಯಸುತ್ತೇನೆ. ನವರಾತ್ರಿಯ ಶುಭಾಶಯಗಳು. ಹೊರಗಡೆಯಿಂದ ಹೂ ಮತ್ತು ದೀಪ ತಂದು ದೀಪವನ್ನು ಪ್ರತಿಷ್ಠಾಪಿಸಿ ದೇವಿಯನ್ನು ಆರಾಧಿಸಲಾಯಿತು. ಡೇ ಒನ್ ಆಫ್ ನವರಾತ್ರಿ ಅಂತ ನಾನು ನನ್ನ ಮಗಳು ಟ್ವಿನ್ನಿಂಗ್ ಹಾಕ್ಕೊಂಡಿದ್ವಿ. And it's yellow day. Near by temple ಆಗಿರೋ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋದ್ವಿ. ನವರಾತ್ರಿ ಮೊದಲನೇ ದಿನ ಆಗಿರೋದ್ರಿಂದ ನಿಂಬೆಹಣ್ಣು ದೀಪ ಹಚ್ಚಿ ದೇವಿನ ಆರಾಧಿಸ್ತಾ ಇದ್ರು. ಆ್ಯಂಡ್ ಆಬ್ವಿಯಸ್ಲಿ ಎಲ್ಲೋ ಡೇ ಅಂತ ಎಲ್ಲರೂ ಎಲ್ಲೋ ಎಲ್ಲೋನೇ ಹಾಕ್ಕೊಂಡಿದ್ರು. ಆ್ಯಂಡ್ ತಾಯಿ ದುರ್ಗಾ ಪರಮೇಶ್ವರಿಗೆ ಹಳದಿ ಬಣ್ಣದ ಸೀರೆನೇ ಉಡಿಸಿ ಹೂವಿನಿಂದ ಅಲಂಕಾರ ಮಾಡಿದರು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿರೋದ್ರಿಂದ ನಾನು ತುಂಬ ಹತ್ತಿರ ಹೋಗಿ ವಿಡಿಯೋ ಮಾಡಿಕೊಂಡೆ. ನಿಮ್ಮ ಕಷ್ಟನೆಲ್ಲ ಪರಿಹಾರ ಮಾಡಲಿ ಅಂತ ಒಂದ್ಸತಿ ಬೇಡ್ಕೊಳ್ಳಿ. ತಾಯಿ ದುರ್ಗಾ ಪರಮೇಶ್ವರಿನ ಶೈಲಪುತ್ರಿ ಅವತಾರದಲ್ಲಿ ನೋಡಿ ಕಣ್ ತುಂಬಿಕೊಂಡಾಯಿತು. ಮತ್ತು ಹಿಂದೆ ಸಾಯಿಬಾಬಾ ಅವ್ರ ಬ್ಲೆಸ್ಸಿಂಗ್ಸ್ ತಗೊಂಡು ಹೊರಗಡೆ ಹೋಗೋಣ ಅಂತ. ಹೊರಗಡೆ ಬಲೂನ್ಸ್ ಮತ್ತು ಕಲರ್ ಕಲರ್ ಲೈಟ್ಸ್ ಎಲ್ಲ ಇತ್ತು. ನನ್ನ ಮಗಳಿಗೆ ಬಲೂನ್ ಕೊಡಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಸ್ಟಾಲ್ಸ್ ಎಲ್ಲ ಓಪನ್ ಆಗಬೇಕು ನವರಾತ್ರಿ ಉತ್ಸವಗೆ, ಇನ್ನೂ ರೆಡಿ ಆಗ್ತಾ ಉಂಟು. ಅಲ್ಲಿಂದ ನಾವು ಮಠಕ್ಕೆ ಹೋದ್ವಿ. ಮಠಕ್ಕೆ ಹೋಗಿ ನಮ್ಮ ರಾಯರ್ದು ದರ್ಶನ ಮಾಡಿ ಅಲ್ಲಿಂದ ಅವ್ರ ಬ್ಲೆಸ್ಸಿಂಗ್ಸ್ ತಗೊಂಡು ಪ್ರಸಾದ ಕೊಡ್ತಾಯಿದ್ರು. ಪ್ರಸಾದ ಇಸ್ಕೊಂಡು ಅಲ್ಲೇ ಪ್ರಸಾದ ತಿನ್ಕೊಂಡು ಮನೆ ಕಡೆ ಹೊರಟ್ವಿ. Thank you for watching. Bye.